ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ನಿಮ್ಮನ್ನ ಮಾತಾಡ್ಸೋಕೆ ಒಂದು ಉದ್ದೇಶ ಇದೆ. ಅಂದ್ರೆ ಈ BLR post ಏನಿದೆ ಅದ್ರ ಬಗ್ಗೆ ಬಹಳ ಕುತೂಹಲ ಇದೆ ಜನಗಳಿಗೆ. ಅಂದ್ರೆ ನೀವು ಮಾಡುವಂತ ಅಕ್ಯುರೇಟ್ ಆದ ವರದಿಗಳು, ವಿಶೇಷವಾಗಿ ಧರ್ಮಸ್ಥಳ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನೀವು ಮಾಡಿದಂತ ಅಷ್ಟೂ ಸರಣಿ ಏನು ವರದಿಗಳಿದೆಯಲ್ಲ, ಅದು ನನ್ನ ದೃಷ್ಟಿಯಲ್ಲಿ ನಾನು ಪ್ರಾಮಾಣಿಕವಾಗಿ ನಾನು ಹೇಳೋದಾದ್ರೆ ನಿಜವಾದ ಜರ್ನಲಿಸಂ ಮಾಡುವಂತ ಕೆಲಸನ ನೀವು ಮಾಡಿದ್ರಿ.
ಓಕೆ. ಹ್ಮ್ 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 ಹ್ಮ್
ಅಂದ್ರೆ ವಿಶೇಷವಾಗಿ ಧರ್ಮಸ್ಥಳ ಪ್ರಕರಣ ಬಂದಾಗ ಎಲ್ಲ ಕಡೆ ಬಯಾಸ್ಡ್ ಆದ ವರದಿಗಳು ಅಥವಾ ಕುಕ್ಡ್ ಅಪ್ ಸ್ಟೋರೀಸು ಅಥವಾ ಪ್ರೊಪಗಂಡ ಸ್ಟೋರೀಸ್ ಎಲ್ಲ ಕಡೆ ಎಲ್ಲ ಥರದ ಮೀಡಿಯಾಗಳಲ್ಲೂ ಬರ್ತಕ್ಕಂಥ ಸಂದರ್ಭದಲ್ಲಿ BLR post ಅದರಿಂದ ಭಿನ್ನವಾಗಿ ನಿಂತು ವಸ್ತುಸ್ಥಿತಿಯನ್ನ ತೋರಿಸುವಂತಹ ಹೇಳುವಂತಹ ಒಂದು ಕೆಲಸವನ್ನು ಮಾಡ್ಕೊಂತ ಬಂದ್ರಿ.
ಹ್ಮ್ ಹ್ಮ್
ನಾನು ನನ್ನ ಫೇಸ್ಬುಕ್ನಲ್ಲಿ ಕೂಡ ಬರೆದಿದ್ದೆ ಇವತ್ತು, ವಿಶೇಷವಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ
ಹ್ಮ್ ಹ್ಮ್
ನಿಜವಾದ ಅಂದ್ರೆ ಮೇನ್ ಸ್ಟ್ರೀಮ್ ಜರ್ನಲಿಸಂ ಮಾಡ್ತಾ ಇರೋದೇ BLR post ಅಂತ ಹೇಳಿ, main stream, so called main stream ಅಂತ ಹೇಳಿ.
Thank you,
So ಆ ಕಾರಣಕ್ಕಾಗಿ
thank you. ಆಮೇಲೆ ನಾನು ಮಸ್ಟ್ ನಾನು ಏನು ಹೇಳಬೇಕು ಅಂತ ಅಂದರೆ, we are just doing right journalism ಅಷ್ಟೇ. ನಿಮ್ಮದು ಪ್ರಶಂಸೆಗೆ thank you, but this is what true journalism is.
ನಾನು ನಿಮ್ಗೆ ಈ ಸಂದರ್ಭದಲ್ಲಿ ಒಂದು thanks ಕೂಡ ಹೇಳ್ಬಿಡ್ಬೇಕು. ಯಾಕೆಂತಂದ್ರೆ ನಾನು ಈ ದಿನು ಟಾಕ್ಸ್ ನಾನು ಶುರು ಮಾಡಿ ತುಂಬಾ ದಿನಗಳೇನಾಗಿಲ್ಲ. ಅಂದ್ರೆ ನಾನು ಮಾರ್ಚ್ ತಿಂಗಳಲ್ಲೇನೋ ಶುರು ಮಾಡಿದೆ ಕಳೆದ ವರ್ಷ.
ಹಾಂ.
ಅದಾದ ನಂತರ ನಾನು BLR post ಅನ್ನ ಗಮನಿಸಕ್ ಶುರು ಮಾಡಿದ್ದು ನಿಮ್ಮ ಧರ್ಮಸ್ಥಳದಲ್ಲಿ SIT ಕಾಲಿಟ್ಟ ನಂತರ ಬಂದಂತ ನಿಮ್ಮ ವರದಿಗಳು ನೋಡಿ ಅದ್ರ ಮೂಲಕ ನನಗೆ ಪರಿಚಯ ಆಗಿದ್ದು.
ಹ್ಮ್ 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 ಹ್ಮ್
ನಾನು ನನ್ನ ಎಷ್ಟೋ ವಿಡಿಯೋಗಳಲ್ಲಿ ನಮ್ಮ ವೀಕ್ಷಕರಿಗೆ ಚೆನ್ನಾಗಿ ಗೊತ್ತಿದೆ, BLR post ಅನ್ನ ಕೋಟ್ ಮಾಡಿ ನಾನು ಮಾತಾಡ್ತಾ ಇದ್ದೆ.
ಹೌದು ಹೌದು ಹೌದು.
ಆಮೇಲೆ ಆ ಕೋಟ್ ಮಾಡೋದಕ್ಕೆ ನಾನು ಕಾರಣನ ಕೂಡ ಹೇಳ್ತಾ ಇದ್ದೆ. ಅಂದ್ರೆ ಇಲ್ಲಿ ಬಂದಂತ ಸುದ್ದಿ ತುಂಬಾ ವಸ್ತುನಿಷ್ಠವಾಗಿರುತ್ತೆ, ಆಮೇಲೆ ಸತ್ಯವನ್ನ ಹೇಳುವಂತ ಕೆಲಸ ಮಾಡ್ತಾ ಬಂದಿದ್ರಿ ನೀವು.
ಹ್ಮ್ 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 ಹ್ಮ್
ಆ ಕಾರಣದಿಂದಾಗಿ ಅನಿವಾರ್ಯವಾಗಿ ನಿಮ್ಮನ್ನ ಕೋಟ್ ಮಾಡಲೇಬೇಕಾದಂತ ಸ್ಥಿತಿ ಕೂಡ ಬರ್ತಾ ಇತ್ತು.
ಹ್ಮ್ ಹ್ಮ್
ನನಗೆ ಅಂತಲ್ಲ, ಬಹಳಷ್ಟು ಜನ ಯೂಟ್ಯೂಬರ್ಗಳು ನಿಮ್ಮ ವರದಿಗಳನ್ನು ಇಟ್ಕೊಂಡು ಸ್ಟೋರೀಸ್ ಮಾಡಿದ್ದು ಕೂಡ ಗಮನಿಸಿದ್ದೀನಿ.
ಹ್ಮ್ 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 ಹ್ಮ್
ಆ ಕಾರಣಕ್ಕಾಗಿ ನಿಮ್ಗೊಂದು thanks ಕೂಡ ನಾನು ಮೊದಲೇ ಹೇಳ್ಬಿಡ್ತೀನಿ.
ಹ್ಮ್ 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 <laughs> Thank you, <laughs> welcome. <laughs>
Okay, ಈಗ BL ನೀವು ನನಗೆ ಗೊತ್ತಿರೋ ಪ್ರಕಾರ ನೀವು ಬೇರೆ ಬೇರೆ ಮೇನ್ ಸ್ಟ್ರೀಮ್ ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದವರು.
ಹ್ಮ್ ಹ್ಮ್
ಅಲ್ಲಿಂದ ಹೊರಗೆ ಬಂದು ನೀವೇ ಒಂದು ವೆಬ್ ಪೋರ್ಟಲ್ ಮಾಡ್ಬೇಕು, ನ್ಯೂಸ್ ಪೋರ್ಟಲ್ ಮಾಡಬೇಕು ಅನ್ನೋಂಥ ಆಸಕ್ತಿ ಯಾಕೆ ಹುಟ್ಕೊಂತು?
ಒಂದು ನನಗೆ ಜರ್ನಲಿಸಮ್ ಬಿಟ್ಟು ಬೇರೆ ಕೆಲಸ ಮಾಡಕ್ಕೆ ಬರೋದಿಲ್ಲ ಮುಖ್ಯವಾಗಿ.
ಓಕೆ.
ಇನ್ನೊಂದು, ಪ್ಯಾಷನ್ನು. ಯಾಕಂತಂದ್ರೆ ಈಗ ನಾನು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇದ್ದಾಗ ಹಲವಾರು ವರದಿಗಳನ್ನ ನಮಗೆ ಮಾಡೋಕ್ಕೆ ಆಗಿಲ್ಲ. ನಾವು ಎಲ್ಲನೂ ಮಾಡೋಕ್ಕಾಗಿಲ್ಲ ಅಂತಲ್ಲ, ಕೆಲವಾರು ವರದಿಗಳು, ನನ್ನ ಎಕ್ಸಾಂಪಲಲ್ಲಿ ಹಲವಾರು ವರದಿಗಳು ಮಾಡೋಕ್ಕೆ ಆಗಿಲ್ಲ because of several constraints, advertisement constraints ಇರ್ಬೋದು ಅಥವಾ ಇನ್ನಿತರ ಯಾವುದೇ ಪ್ರೆಷರ್ಗಳಿರ್ಬೋದು. ಆವಾಗ ಬಹಳ ನಮಗೆ ನೋವು, ಬೇಜಾರು ಅದೆಲ್ಲ ಆಗ್ತಾ ಇತ್ತು. ಏನೋ ಕಾರಣದಿಂದಾಗಿ ನಾನು ಮೇನ್ ಸ್ಟ್ರೀಮ್ ಮೀಡಿಯಾದಿಂದ ಹೊರಗಡೆ ಬಂದೆ. ಹೊರಗಡೆ ಬಂದಾದಾಗ ಯಾಕೆ ನಾನೇ ಮಾಡಬಾರ್ದು ಅಂದರೆ ನನ್ನ ಒಂದು ನಾಲ್ಕಾರು ಸ್ನೇಹಿತರು ಸೇರಿಕೊಂಡು ಯೋಚನೆ ಮಾಡಿದಾಗ ನಾವೇ ಯಾಕೆ ಮಾಡಬಾರ್ದು, ಆವಾಗ ನಮಗೆ ಏನು ಬೇಕೋ ಅದನ್ನು ವಸ್ತುನಿಷ್ಠವಾಗಿ ಬರೆಯೋಕ್ಕಾಗತ್ತೆ. ಆಮೇಲೆ ಬರೆದಿರೋದು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರೆದ್ರೆ ಮಾತ್ರ ಜನ ಓದಲ್ಲ, ಕಂಟೆಂಟ್ ಚೆನ್ನಾಗಿದ್ರೆ ವಸ್ತುನಿಷ್ಠವಾಗಿ ನಾವು ಬರೆದ್ರೆ ಎಲ್ಲರೂ ಅದನ್ನು ನೋಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಅದನ್ನು ಶುರು ಮಾಡಿದ್ದು. ಬೇಸಿಕಲಿ ನಮಗೆ ಯಾರು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಏನು ಹೇಳ್ತಾ ಇಲ್ಲ ಅದನ್ನು ನಾವು ಹೇಳಬೇಕು ಅನ್ನೋ ಒಂದು ಮೋಟೋ ಇಟ್ಕೊಂಡು ಶುರು ಮಾಡಿದಂಥದ್ದು BLR post.
Okay, ಅಂದ್ರೆ ಈಗ ಏನಾಗಿದೆ ಅಂದ್ರೆ ಈ ಪ್ಯಾರಲಲ್ ಮೀಡಿಯಾಗಳಿಗೆ ಸಂಬಂಧಪಟ್ಟಂತೆ ಈ ಎಮರ್ಜಿಂಗ್ ಮೀಡಿಯಾ ಏನಿದೆ ಅದು ಅದು ಹುಟ್ಕೊಂತಿರೋದೇ ನೀವು ಹೇಳ್ತಾರೋ ಈ ತರದ ಮಾತುಗಳು ಕೇಳಿದಾಗ ಬಹಳಷ್ಟು ಜನ ಇದೇ ತರನೇ, ಅಂದ್ರೆ ಎಲ್ಲೋ ಒಂದ್ ಕಡೆ ಕಟ್ ಹಾಕಿದಂತ ಸ್ಥಿತಿ ಇರುತ್ತೆ, ಅಲ್ಲಿ ಏನೋ ನಮ್ಮ ಸ್ಟೋರೀಸು ಸ್ಕ್ರೂಟನೈಸ್ ಆಗುತ್ತೆ, ಇನ್ನೇನೋ ಆಗುತ್ತೆ, ಅದರ ಸ್ವರೂಪ ಬದಲಾಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಹೊರಗೆ ಬಂದು ಇಂಡಿಪೆಂಡೆಂಟ್ ಜರ್ನಲಿಸಮ್ ಅನ್ನು ಮಾಡುವಂಥದ್ದನ್ನು ನೋಡಿದೀವಿ.
ಹ್ಮ್ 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 ಹ್ಮ್
ಅದೇ ತರದ್ದು ನೀವು ಕೂಡ ಮಾಡಿದ್ದೀರಾ.
ಹ್ಮ್ ಹ್ಮ್
ಬಟ್ ಸಮಸ್ಯೆ ಏನಂದ್ರೆ ತುಂಬಾ ದೊಡ್ಡ ಸವಾಲುಗಳು ಕೂಡ ಇರುತ್ತೆ ಈ ತರದ ಮೀಡಿಯಾನ ಮಾಡುವಂತ, ಇಂಡಿಪೆಂಡೆಂಟ್ ಮೀಡಿಯಾ ಮಾಡುವಂತ ಸಂದರ್ಭದಲ್ಲಿ ಅದನ್ನ ರೀಚ್ ಮಾಡಿಸೋದಾಗಿರ್ಬೋದು, ಅದಕ್ಕೆ ಅದನ್ನೊಂದು ನೆಲ ನಿಲ್ಸೋದೆಲ್ಲ ಇದೆಯಲ್ಲ, ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟದ ಕೆಲಸ.
ಹ್ಮ್ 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 ಹ್ಮ್.
ಆದ್ರೂ ಆ ಚಾಲೆಂಜಸ್ ನೀವು ಹೆಂಗೆ ಫೇಸ್ ಮಾಡಿದ್ರಿ ಅಂತ?
ಈಗ ಪ್ರಥಮವಾಗಿ ನಾನು ಏನು ಹೇಳಬೇಕು ಅಂತಂದರೆ, ನಾವು ಶುರು ಮಾಡಿದ್ದು ವೆಬ್ಸೈಟು ಜೂನ್ 15ಕ್ಕೆ ಶುರು ಮಾಡಿದ್ದು. ಪ್ರಾರಂಭದಲ್ಲಿ ರೆಗ್ಯುಲರ್ ಕಂಟೆಂಟ್ ಏನಿದೆ ಅದನ್ನೆಲ್ಲ ತುಂಬಿಸಿ ಕೆಲವಾರು ಬೆಂಗಳೂರು ಸುದ್ದಿಗಳು, ನಾಲ್ಕಾರು ಬೆಂಗಳೂರು ಸುದ್ದಿಗಳನ್ನು, ಒಳ್ಳೆ ಒಳ್ಳೆ ಸುದ್ದಿಗಳನ್ನ ಹಾಕೋಕ್ಕೆ ಶುರು ಮಾಡಿದ್ವಿ. ಅದು ಯಾಕೋ ಗೊತ್ತಿಲ್ಲ, ಅದೇ ಸಮಯಕ್ಕೆ ನಮಗೆ ಧರ್ಮಸ್ಥಳದ ಇದು ಬಂತು, ಯಾವುದು
SIT.
SIT ಬಂತು. ಆಮೇಲೆ ನಾನು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡ್ತಾ ಇದ್ದವನು, ಕ್ರೈಮನ್ನು ಬಹಳ ಮಾಡ್ತಾ ಇದ್ದೆ. ಸೊ ನಮ್ಗೆ ಆಬ್ವಿಯಸ್ಲಿ ನನಗೆ ಬಹಳ ಇಂಟ್ರೆಸ್ಟ್ ಅದನ್ನ ಬರೆಯೋದ್ರಲ್ಲಿ. ಆಮೇಲೆ ನಮಗೆ IPS ಸರ್ಕಲ್ಗಳಲ್ಲೂ ಬಹಳ ಪರಿಚಯಗಳು ಎಲ್ಲ ಇರೋದ್ರಿಂದ ಯಾಕೆ ಇದನ್ನ ಬಗ್ಗೆ ಬರೀಬಾರ್ದು, ಇದನ್ನ ಬಹಳ ಡೀಪಾಗಿ ಬರೆಯೋಣ ಅಂತ ಬರೆಯಕ್ಕೆ ಹೊರಟೆ. ನೀವು ನನಗೆ ಊಹೆ ಮಾಡೋಕ್ಕೆ ಆಗಿರ್ಲಿಲ್ಲ. ಅಂದ್ರೆ ನನಗೆ ಆಶ್ಚರ್ಯ ಏನಂತಂದ್ರೆ, ನಮ್ಮ ಟಾರ್ಗೆಟ್ ಏನಿದ್ದಿದ್ದು ಬೆಂಗಳೂರು ಮತ್ತೆ ಕರ್ನಾಟಕದಾದ್ಯಂತ ಸುದ್ದಿಗಳನ್ನು ಬರೆದ್ರೆ ಒಂದು 6 ತಿಂಗಳಲ್ಲಿ ನಾವು 1 ಲಕ್ಷ ವ್ಯೂಸ್ ನಾವು ರೀಚ್ ಮಾಡಬೇಕು, ಅಟ್ಲೀಸ್ಟ್ 50,000 ವ್ಯೂಸ್ ನಾವು ರೀಚ್ ಮಾಡಬೇಕು. Because ನಾವು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಪ್ರೆಸೆನ್ಸ್ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಪ್ರೆಸೆನ್ಸ್, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬ್ ಒಂದು ಚಾನೆಲ್ ಇದೆ, ಮತ್ತೆ ಅದೇ ಎರಡು ಮಾತ್ರ, ಮತ್ತೊಂದು ಟ್ವಿಟರ್ ಇದೆ. ಟ್ವಿಟರ್ ಇವಾಗ ಒಂದು ಸ್ವಲ್ಪ ಬದಲಾವಣೆಗಳಾಗಿದೆ. ಸೊ ಅದ್ರಲ್ಲಿ ಯಾವುದ್ರಲ್ಲೂ ನಾವು ಯಾವುದನ್ನು ನಮ್ಮ BLR ಪೋಸ್ಟನ್ನ ಪ್ರಮೋಟ್ ಮಾಡಿಲ್ಲ. ಸೊ ನಮ್ಮ ಟಾರ್ಗೆಟ್ ಇದ್ದಿದ್ದು ಒಂದು 50,000 ವ್ಯೂಸ್ ಬರ್ಬೋದು. ಆಮೇಲೆ ಒಂದು ಲಕ್ಷ ವ್ಯೂಸ್ ಯಾವಾಗ ಬರುತ್ತೆ, ಒಂದು ವರ್ಷ ಆದಮೇಲೆ ಮತ್ತೆ ನಾವು ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ತರ್ಬೋದು, ಪ್ರೆಸೆನ್ಸ್ ಮಾಡಬೇಕು ಅಂತ. ಬಟ್ ಆಶ್ಚರ್ಯ ಏನಂತಂದ್ರೆ 6 ತಿಂಗಳಲ್ಲಿ ನಮ್ಮ ವ್ಯೂಸು 9 ಲಕ್ಷ ಆಗಿದೆ. ಆಮೇಲೆ ಟೋಟಲ್ ಎಂಗೇಜ್ಮೆಂಟ್ 2 ಮಿಲಿಯನ್ ರೀಚ್ ಆಗಿದೆ. ಸೊ ವಿದೌಟ್ ಸೋಷಿಯಲ್ ಮೀಡಿಯಾ, ಈ ವಿದೌಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಪ್ರಮೋಷನ್ ಮಾಡ್ದೇನೆ ಈ ರೀತಿ ಕಂಟೆಂಟ್ ಬಂದಾಗ ನನಗೆ ಅದ್ಯಾವುದು ಚಾಲೆಂಜ್ ಅಂತ ಅನ್ಸಿಲ್ಲ. ಆದರೆ ಮುಂದಕ್ಕೆ ಇವಾಗ ಏನೋ maybe for a reason that ಧರ್ಮಸ್ಥಳದ ವಿಚಾರವಾಗಿ ಎಲ್ಲರೂ ಅದನ್ನ ಓದ್ತಾ ಇರೋ ಕಾರಣಕ್ಕಾಗಿ ನಮಗೆ ಆ ಥರ ವ್ಯೂಸ್ ಬಂದಿರೋದ್ರಿಂದ ಮುಂದಕ್ಕೆ ನಮಗೆ ಆ ಚಾಲೆಂಜಸ್ ಇರ್ಬೋದು. ಆ ಚಾಲೆಂಜಸ್ ಇನ್ನೂ ನಾವು ನಿಜವಾಗಿ ಹೇಳ್ಬೇಕು ಅಂತಂದ್ರೆ ಆ ಚಾಲೆಂಜಸ್ನ ನಾವು ಇನ್ನೂ ಫೇಸ್ ಮಾಡಿಲ್ಲ. ಬಟ್ ಇವಾಗ ಏನು ನಾವು ತಯಾರಿ ಮಾಡ್ಕೋತಾ ಇದ್ದೀವಿ ಅಂತಂದ್ರೆ ಒಂದು ಸೋಷಿಯಲ್ ಮೀಡಿಯಾ ಟೀಮನ್ನ ಬಿಲ್ಡ್ ಮಾಡಬೇಕು. ಸೋಷಿಯಲ್ ಮೀಡಿಯಾ ಟೀಮನ್ನ ಬಿಲ್ಡ್ ಮಾಡಿ ಯಾವ ಥರ ಅಂದ್ರೆ ವಿಭಿನ್ನವಾಗಿ ನಾವು ಒಂದು ಸುದ್ದಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿತ್ತರ ಮಾಡಬೇಕು ಅನ್ನೋ ಆಲೋಚನೆಗಳು ಇವಾಗ ಶುರುವಾಗಿದೆ.
ಓಕೆ ಓಕೆ ನಾನು ನೀವು ಹೇಳಿದ ಮಾತುಗಳನ್ನ ನನಗೂ ಕೂಡ ನಾನು ರಿಲೇಟ್ ಮಾಡಿ ನೋಡ್ಕೊಳ್ಳೋದಾದ್ರೆ, ಅಂದ್ರೆ ನಾನು ನನ್ನ ಚಾನಲ್ ಶುರು ಮಾಡಿದಂಥ ಸಂದರ್ಭದಲ್ಲಿ ನನ್ ಬೇಕಾದಷ್ಟು ಸಬ್ಜೆಕ್ಟ್ಗಳು, ನಮ್ಮದೇ ಒಂದು ಡಿಜಿಟಲ್ ಮೀಡಿಯಾ ಇತ್ತು, ಅಲ್ಲೂ ಕೂಡ ನಾವು ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅದು ಈ ಚಾನಲನ್ನು ಮಾಡೋಂಥ ಸಂದರ್ಭದಲ್ಲೂ ಬೇರೆ ಬೇರೆ social issues, political issues, crime ಸಂಬಂಧಪಟ್ಟಿದ್ದು ಎಲ್ಲನೂ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಈ ನೀವು ಹೇಳಿದಂತೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ SIT ತನಿಖೆ ಆಗ್ಬೋದು, ಅದು ಸುತ್ತ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದ್ಸಲ ಅದು ಒಳಗಡೆ ಹೋದ ನಂತರ ಅದು ಎಳ್ಕೋಂತ ಹೋಗ್ಬಿಡ್ತದು.
ಹ್ಮ್
ಅದು ನಾನೊಂದು 5-10 ವಿಡಿಯೋ ಮಾಡ್ಬೋದು ಅಂದ್ಕೊಂಡಿದ್ನೇನೋ, 100 ವಿಡಿಯೋ ದಾಟಿ ಹೋಗ್ಬಿಡ್ತದು.
ಹ್ಮ್ ಹ್ಮ್
ನೀವು ಕೂಡ ಅಂದ್ರೆ ಸತತವಾಗಿ ಸತತವಾಗಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ SIT ತನಿಖೆಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನ ಮಾಡ್ತಾ ಇದ್ರಿ.
ಹೌದು.
ಯಾರಿಗೂ ಸಿಗ್ಲಾರ ಸುದ್ದಿಗಳು BLR ಪೋಸ್ಟ್ಗೆ ಹೆಂಗ್ ಸಿಗುತ್ತೆ ಅನ್ನುವಂಥ ಪ್ರಶ್ನೆ ಎಲ್ಲರ ತಲೆಯಲ್ಲೂ ಇದೆ. ಅದಕ್ಕೇನಾದ್ರು ಉತ್ತರ ಕೊಡಕ್ ಬಯಸ್ತೀರಾ?
ಅಂದ್ರೆ ಈಗ ನಿಮಗೆ ಯಾವಾಗ ಸುದ್ದಿಗಳು, ಅಕ್ಯುರೇಟ್ ಸುದ್ದಿಗಳು ಸಿಗುತ್ತೆ ಅಂತಂದ್ರೆ ನಿಮಗೆ ಆ ಆಕ್ಸೆಸ್ ಇದ್ದಾಗ, ಸುದ್ದಿ ಎಲ್ಲಿ ಸಿಗುತ್ತೆ ಆ ಮೂಲ ನಮಗೆ ಆಕ್ಸೆಸ್ ಇರಬೇಕು. ನಾನು ಇಷ್ಟೇ ಹೇಳಕ್ ಬಯಸ್ತೀನಿ, ಆ ಆಕ್ಸೆಸ್ ನಮಗಿದೆ BLR ಪೋಸ್ಟ್ಗೆ. ಆ ಕಾರಣಕ್ಕಾಗಿ ನಮ್ಗೆ ಆ ಸುದ್ದಿ ಸಿಗ್ತಾ ಇದೆ. ಬಟ್ ನಮ್ಗೆ ಯಾರು ಏನು ಅನ್ನೋದನ್ನ ನಾವು ಹೇಳಕ್ ಬರಲ್ಲ. ನೀವು ದಿಗ್ಗಜರು ಜರ್ನಲಿಸಮ್ ಅಲ್ಲಿ ನಮ್ಗಿನ್ನ.
ನಮ್ಮ ಸೋರ್ಸ್ಗಳನ್ನ ನಾವು, ಹೆಸರುಗಳನ್ನ ನಾವು ಹೇಳಕ್ ಬರೋದಿಲ್ಲ, ಬಟ್ ನಮಗೆ ಆ ಆಕ್ಸೆಸ್ ಇದೆ. ಯಾರಿಂದ ಆ ಸುದ್ದಿ ಸಿಗುತ್ತೆ ಆ ಆಕ್ಸೆಸ್ ನಮ್ಗಿರೋದ್ರಿಂದ, ಬೇರೆಯವ್ರಿಗೆ ಆ ಆಕ್ಸೆಸ್ ಇಲ್ಲದೆ ಇರೋದ್ರಿಂದ ಬಹಳವಾಗಿ ನಮ್ಗೆ ಅಕ್ಯುರೇಟ್ ಆಗಿ ಸುದ್ದಿಗಳು ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಕೆಲವರು ನಮ್ಗೆ ಏನ್ ಹೇಳಿದ್ರು, ಇದ್ರಲ್ಲಿ ಬರೋದು ಸತ್ಯ ಇಲ್ಲ ಅಂತ. ಒಂದ್ ಎರಡು ಎಕ್ಸಾಂಪಲ್ನ ನಾನು ಕೊಡಕ್ ಬಯಸ್ತೀನಿ. ಒಂದು, ಬಂಗ್ಲೆಗುಡ್ಡೆನಲ್ಲಿ ಯಾವಾಗ ತಲೆಬುರುಡೆಗಳು ಏನು ಸಿಕ್ತು ಅಂತ ಗೊತ್ತಾಯ್ತು ನಮಗೆ, ನಾವು ಅದನ್ನ ಬರೆದ್ವಿ. ಎಲ್ಲರೂ ಹೇಳಿದ್ರು ಅದು ಇಲ್ಲ, ಸುಳ್ಳು, ಹಾಗೆ ಹೀಗೆ ಮತ್ತೊಂದು ಅಂತ. ಬಟ್ ಅದಾದ್ಮೇಲೆ SIT ಅಲ್ಲಿ ಹೋಗಿ ಅಲ್ಲೂ ಮತ್ತೆ ಶೋಧ ಮಾಡಿ ಮತ್ತೆ 7-8 ತಲೆಬುರುಡೆಗಳು ಮತ್ತೆ ನೂರಾರು ಬೋನ್ಗಳನ್ನ, ಮೂಳೆಗಳನ್ನ ಅವರು ತೆಗೆದ್ರು.
ಮೂಳೆಗಳು.
ಅದನ್ನು ಸತ್ಯ ಆಯ್ತು. ಆಮೇಲೆ ಇನ್ನೊಂದು, ಎಲ್ಲರೂ ಇದನ್ನ ಮುಖ್ಯವಾಗಿ ಇದು ಟೆಕ್ನಿಕಲಿ ನಾನು ಮಾತಾಡ್ತಾ ಇದ್ದೀನಿ. ಮುಖ್ಯವಾಗಿ ಬಹಳ ಮಂದಿ, ಬಹಳ ನ್ಯೂಸ್ ಪೇಪರ್ ಇನ್ಕ್ಲೂಡಿಂಗ್ ದೊಡ್ಡ ದೊಡ್ಡ ಹೆಸರು ಬೇಡ, ದೊಡ್ಡ ದೊಡ್ಡ ಪತ್ರಿಕೆಗಳು ಚಾರ್ಜ್ ಶೀಟ್ ಅಂತ ಅಂತು, ಯಾವ್ದನ್ನ SIT ಏನು ವರದಿ ಹಾಕಿದ್ರು ಅದನ್ನ ಚಾರ್ಜ್ ಶೀಟ್ ಅಂತ ಅಂತು. ನಾವು SIT ವರದಿ ಕೊಡುವ ಮೊದಲನೇ ಅದನ್ನ ಅದು ಕಂಪ್ಲೇಂಟ್ ರಿಪೋರ್ಟ್ ಅವ್ರು ಸಬ್ಮಿಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮೊದಲೇ ಬರ್ದಿದ್ವಿ. ಅದು ಕಂಪ್ಲೇಂಟ್ ರಿಪೋರ್ಟ್ ಅಂತ.
ಎಸ್,
ಆಮೇಲೆ ಮತ್ತೆ ಎಲ್ಲರನ್ನು ಅದ್ರ ಬಗ್ಗೆ ಅದ್ರ ಏನ್ ನೊಮೆನ್ಕ್ಲೇಚರ್ ಏನಿದೆ ಅದನ್ನ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ಅದ್ರದ್ದು ಪದವನ್ನ ಮತ್ತೆ ಅವರು ಮತ್ತೆ ಬದಲಾವಣೆ ಮಾಡ್ಕೊಂಡು ಬಂದ್ರು. ಸೊ ಈ ತರ ನಾನು ಹೇಳ್ತಾ ಹೋದ್ರೆ ಸುಮಾರು ಎಕ್ಸಾಂಪಲ್ಸ್
ಇಲ್ಲ, ನನ್ನ ಹತ್ರನೂ ತುಂಬಾ ಎಕ್ಸಾಂಪಲ್ಸ್ ಇದೆ.
ಸಿಗತ್ತೆ. ಹಾ.
BLR post ಬಹಳಷ್ಟು ವಿಷಯಗಳಲ್ಲಿ ಮಿಸ್ಗೈಡ್ ಆಗಿ ಆಗುವಂತ ಸುದ್ದಿಗಳನ್ನ ಪ್ರಸಾರ ಮಾಡ್ತಿದ್ದಾಗ ಬೇರೆ ಮಾಧ್ಯಮಗಳು, ನೀವು ಅದಲ್ಲ ಇದು ಅಂತೇಳಿ ಬಹಳ ಚೆನ್ನಾಗಿ ಅದನ್ನ ಹೇಳ್ತಾ ಇದ್ರಿ, ಮತ್ತೆ ಅದೇ ಸತ್ಯ ಆಗಿರ್ತಿತ್ತು.
ಹ್ಮ್ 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 ಆಮೇಲೆ ಮತ್ತೊಂದು ನಾನು ಏನು ಸ್ಪಷ್ಟಪಡಿಸ್ತಾ ಇದ್ದೀನಿ ಅಂತಂದ್ರೆ, ನಾವು ಬಹಳ ನ್ಯೂಟ್ರಲ್ ಆಗಿ ಸುದ್ದಿಯನ್ನು ಬರಿತಾ ಇದ್ದೀವಿ.
ಸೊ
ನಾವು ಎಲ್ಲೂ ಯಾರ ಪರವಾಗಿನೋ ಯಾರೋ ವಿರೋಧವಾಗಿನೋ ಸುದ್ದಿಯನ್ನು ಬರಿತಾ ಇಲ್ಲ. ಇನ್ವೆಸ್ಟಿಗೇಷನ್ ನಲ್ಲಿ ಏನಾಗ್ತಾ ಇದೆ, ಇನ್ವೆಸ್ಟಿಗೇಷನ್ ಅಲ್ಲಿ ಏನ್ ಕಂಡು ಬಂದಿದೆ, ಆಮೇಲೆ ಈಗ ಏನ್ ವರದಿ ಕೊಟ್ಟಿದ್ದಾರೆ, ಆ ವರದಿನಲ್ಲಿ ಏನಿದೆ, ಏನ್ ಬರ್ದಿದ್ದಾರೆ ಅದಷ್ಟೇ ನಾವು ಬಿತ್ತರ ಮಾಡ್ತಾ ಇದ್ದೀವಿ ಹೊರತುಪಡಿಸಿ ಯಾವುದೇ ಒಪಿನಿಯನ್ನು ಆಗ್ಲಿ ಅಥವಾ ಇನ್ಯಾರನ್ನೋ ಇದು ಮಾಡೋದಾಗ್ಲಿ ಆ ಥರದ್ದು ನಾವು ಯಾವುದು ಮಾಡ್ತಾ ಇಲ್ಲ.
ಹೌದು,
ನೈಜತೆ ಏನಿದೆ ಅದನ್ನ ಮಾತ್ರ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಅದು ನಿಮಗೂ ಅಂದ್ರೆ ನೀವು ಓದಿದಾಗ ನಿಮ್ಗೆ ಅದು ಗೊತ್ತಾಗಿರುತ್ತೆ.
ಎಸ್ ಎಸ್. ನಾನು ನನ್ನ ಹಳೆ ಪ್ರಶ್ನೆಗೆ ಮತ್ತೆ ವಾಪಸ್ ಹೋಗ್ತೀನಿ. ಅಂದ್ರೆ ನೀವು ಹೇಳಿದ್ರಿ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಅದನ್ನ ರಿವೀಲ್ ಮಾಡೋಕ್ಕಾಗಲ್ಲ, ಅದೆಲ್ಲ ಓಕೆ, ಅದೆಲ್ಲ ಸರಿ ಇದೆ. ಆದ್ರೆ ನನಗೆ ಇರುವಂತ ಒಂದು ಸಂತೋಷ ಏನು BLR post ಸಂಬಂಧಪಟ್ಟಂತೆ, ನೀವು ಈ ಪ್ರಕರಣ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ಜನ, ಬಹಳ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಇಲ್ಲಿ. ಅಂದ್ರೆ ಇಲ್ಲಿ ಬೇರೆ ಬೇರೆ ಹಂತದಲ್ಲಿ ಒಂದು ಹೋರಾಟಗಾರರು ಒಂದ್ ಕಡೆ ಇದ್ದಾರೆ, ಕಂಪ್ಲೇನೆಂಟ್ಸ್ ಒಂದ್ ಕಡೆ, ಇನ್ನೊಂದ್ ಕಡೆ SIT, ಇನ್ನೊಂದ್ ಕಡೆ ಪೊಲೀಸು, ಮತ್ತೆ
ಹೌದು. ಹ್ಮ್ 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 ಹ್ಮ್
ಸಾಕ್ಷಿಗಳು ಒಂದಷ್ಟು ಕಡೆ, ಎಲ್ಲ ವಲಯದ ಸುದ್ದಿಗಳನ್ನು ನೀವು ಅದನ್ನ ಎಷ್ಟು ಚೆನ್ನಾಗಿ ಅದನ್ನ ಗ್ರಹಿಸಿ ಅಥವಾ ಅದನ್ನ ಬರೆದ್ರಿ ಅನ್ನೋದು ನನಗೆ ಬಹಳ ಮುಖ್ಯ ಅನ್ಸುತ್ತೆ.
ಹಾ. ಹ್ಮ್.
ಅಂದ್ರೆ ಉದಾಹರಣೆಗೆ ನಿತಿನ್ ದೇವಾಡಿಗ ಕೇಸ್ ಆಗಿರ್ಬೋದು,
ಹಾ.
ಯಾರು ಕೂಡ ಮುಟ್ಲಾರ್ದಂಥದ್ದು ಜನಗಳನ್ನು ಕೂಡ ನೀವು ಮುಟ್ಟಿ ಅದನ್ನ ಸುದ್ದಿ ಮಾಡಿದ್ರಿ.
ಹ್ಮ್. ಹ್ಮ್.
ಅದು ಒಂದ್ ರೀತಿ ಪರಿಪೂರ್ಣವಾಗಿ ಒಂದು ಪ್ಯಾಕೇಜ್ ಆಗಿ ಬಂತು ಅಂತ ನನಗನ್ಸುತ್ತೆ. ಅಂದ್ರೆ ಯಾವ್ದೋ ಒಂದು ವರ್ಷನ್, ಯಾವುದೋ ಒಂದು ಪೊಲೀಸ್ ವರ್ಷನ್ನು, SIT ವರ್ಷನ್ನು, ಅಥವಾ ಅಡ್ವೊಕೇಟ್ಸ್ ವರ್ಷನ್ನು, ಅಥವಾ ಹೋರಾಟಗಾರ ವರ್ಷನ್ನು, ಈ ಎಲ್ಲಾ ವರ್ಷನ್ಗಳಲ್ಲಿರುವಂಥ ಸತ್ಯಗಳನ್ನ ನೀವು ಹೇಳ್ತಾ ಹೋದ್ರಿ.
ಹಾ. ಹ್ಮ್. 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 ಹ್ಮ್.
ಹಾಗಾಗಿ ಅದು ಹೆಚ್ಚು ಕ್ಲಿಕ್ ಆಗ್ತಾ ಸಾಧ್ಯ ಆಯ್ತು ಅಂತ ನನಗೆ ಅನ್ಸುತ್ತೆ.
ಹ್ಮ್. ಹೌದು ಹೌದು ಹೌದು. ಆಮೇಲೆ ನಾನು ಧರ್ಮಸ್ಥಳ ವರ್ಷನ್ ತಗೊಳ್ಳೋಕ್ಕೂ ಯಾರಿಗೋ ಒಬ್ರಿಗೆ ಫೋನ್ ಮಾಡಿದ್ದೆ, ಬಟ್ ಅವರು ನಾವು ಮಾತಾಡಕ್ ಆಗಲ್ಲ, ನಮ್ಮ ಮೀಡಿಯಾದವ್ರು ಯಾರೋ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಂದ್ರು ಅವರು ಕಾಂಟ್ಯಾಕ್ಟ್ ಮಾಡಿಲ್ಲ. ಮಾಡದೇ ಇರೋ ಕಾರಣ ಅವ್ರನ್ನ ನಾವು ಆನ್ ರೆಕಾರ್ಡ್ ತಗೊಳಕ್ ಆಗಿಲ್ಲ.
ನೂರಾರು ಸ್ಟೋರೀಸ್ ಮಾಡಿದಿರ, ಅದು ಬರೀ ಹತ್ತಾರು ಅಂತಾನೂ ಹೇಳಕ್ಕಾಗಲ್ಲ, ನೂರಾರು ಸ್ಟೋರೀಸ್ ಮಾಡಿದ್ದೀರಾ.
ಹೌದು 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 ಹೌದು. ನನಗೆ ಕೆಲವು ನೆನಪಿಲ್ಲ ಎಷ್ಟು ಯಾವ ಸ್ಟೋರಿಗಳು ಮಾಡಿದೀನಿ ಅನ್ನೋದು, ಅಷ್ಟು ಬರ್ದಿದೀವಿ ನಾವು. ಅಂದ್ರೆ ಅಷ್ಟು ಇತ್ತು, ಅಷ್ಟು ವಿಚಾರ ಅಂದ್ರೆ ಫೋರ್ಸ್ಫುಲಿ ನಾವೇನು ಬರ್ದಿಲ್ಲ, ಅಷ್ಟು ವಿಚಾರಗಳು ಇನ್ವೆಸ್ಟಿಗೇಷನ್ ಆಗ್ತಾ ಇದ್ದ ಹಾಗೆ ಅಷ್ಟು ವಿಚಾರಗಳು ಬರ್ತಾ ಇದ್ದಾಗೆ ನಾವು ಅದನ್ನ ರಿಪೋರ್ಟ್ ಮಾಡ್ತಾ ಇದ್ವಿ. ಆ ಕಾರಣಕ್ಕೆ 100-150 ಸ್ಟೋರಿಗಳಾಯ್ತು. ಯಾಕಂದ್ರೆ ನೀವು ಬಹಳ ಯೂಟ್ಯೂಬ್ ಅಲ್ಲಿ ನಿಮ್ಮ ಚಾನೆಲ್ ಅಲ್ಲಿ ಬಹಳ ವಿಡಿಯೋಗಳನ್ನ ಮಾಡಿದಿರ. ನನಗೂ ಅನ್ಸಿರೋದೇನಂತಂದ್ರೆ ನಿಮಗೂ ಅಷ್ಟು ಮಾತಾಡಕ್ಕೆ, ಅಷ್ಟು ಡಿಸ್ಕಸ್ ಮಾಡಕ್ಕೆ, ಬಿತ್ತರ ಮಾಡಕ್ಕೆ ಅಷ್ಟು ಮಾಹಿತಿಗಳು, ಅಷ್ಟು ಇನ್ಫಾರ್ಮೇಶನ್ ಇರೋ ಕಾರಣಕ್ಕೆ ಮಾಡಕ್ಕೆ ಆಯ್ತು ಅಂತ.
ಓಕೆ ಓಕೆ ನನಗೆ ಭಾಳ ಅಂದರೆ ಸ್ಟ್ರೈಕ್ ಮಾಡಿ, ಅಂದರೆ BLR post ಅನ್ನೋದು ಒಂದು ತಲೆಗೆ ನನಗೆ ಪಟ್ಟಂತ ಹೊಡೆದಿದ್ದು ಯಾವಾಗ ಅಂತಂದರೆ, ಇಡೀ ಮೀಡಿಯಾ ಧರ್ಮಸ್ಥಳದಲ್ಲಿ ಏನು ಎಕ್ಸುಮೇಷನ್ ಪ್ರೋಸೆಸ್ ಶುರು ಆಯಿತು, ಆ ಟೈಮಲ್ಲಿ ಎಲ್ಲ ಮೀಡಿಯಾ ಪ್ರೆಸೆನ್ಸ್ ಅಲ್ಲಿತ್ತು. ಅದು ಯೂಟ್ಯೂಬರ್ಸ್ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಮೇನ್ ಸ್ಟ್ರೀಮ್ ಮೀಡಿಯಾ ಆಗಿರ್ಬೋದು, ಎಲ್ಲ ಕೂಡ ಅಲ್ಲಿದ್ದಂಥ ಸಂದರ್ಭದಲ್ಲಿ ಮೊದಲು ಅಂದರೆ ಎಷ್ಟು 5ನೇ ಪಾಯಿಂಟ್ ಅಲ್ಲ ಏನೋ 6ನೇ ಪಾಯಿಂಟ್ ಅಲ್ಲೋ ಸಿಕ್ಕಿದ ತಕ್ಷಣ ಮೊದಲ ಸುದ್ದಿ ಬಂದಿದ್ದು BLR post ಅಲ್ಲಿ.
ಹೌದು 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 ಹೌದು.
ಅದು ನನಗೆ ಎಸ್ ಏನೋ ಇವ್ರೇನೋ ಸಿಕ್ಸ್ತ್ ಸ್ಪಾಟ್.
ಸಿಕ್ಸ್ತ್ ಸ್ಪಾಟ್ ಅಲ್ಲಿ. ಹೌದು ಹೌದು. ಹ್ಮ್ ಹ್ಮ್.
ಆಗ ತುಂಬಾ ಆಶ್ಚರ್ಯ ಆಯ್ತು, ಯಾರಿಗೂ ಸಿಗದ್ ಸುದ್ದಿ ಇವ್ರಿಗೆ ಸಿಕ್ತಲ್ಲ ಅನ್ನುವಂಥದ್ದು.
ಹೌದು, ಅಲ್ಲಿ ನಿಂತ್ಕೊಂಡಿದ್ದ, ಅಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದವ್ರಿಗೆ ಗೊತ್ತಿರ್ಲಿಲ್ಲ ಅದು ಅಲ್ಲಿ ಸಿಕ್ಕಿರೋದು ವಿಚಾರ.
ಹೌದು.
ನಮಗದು ಗೊತ್ತಾಯ್ತು because ನಮಗ ಅಲ್ಲಿ ಒಳಗಡೆನೂ ಸೋರ್ಸ್ ಇತ್ತು, ಆಮೇಲೆ ತರದಲ್ಲೂ ಒಂದು ಸೋರ್ಸ್ ಇದ್ದ ಕಾರಣ ಎರಡನ್ನೂ ಕನ್ಫರ್ಮ್ ಮಾಡ್ಕೊಂಡು ಬರೆಯಕ್ಕಾಯ್ತು.
ಓಕೆ, ನಾನು ಬಂಗ್ಲೆಗುಡ್ಡದ್ದು ನೀವು ಆಗ್ಲೇ ಹೇಳಿದ್ರಿ.
ಹ್ಮ್
ಬಂಗ್ಲೆಗುಡ್ಡದ್ದು ನೀವು ರಿಪೋರ್ಟ್ ಮಾಡೋದ ಸಂದರ್ಭದಲ್ಲಿ ಅಲ್ಲಿ ವಾಮಾಚಾರದ ಕುರುಹುಗಳು ಇದೆ ಇತ್ತು, ಕಾಕುಡುಕಿಗಳೆಲ್ಲ ಇತ್ತು ಅಂತ ಫಸ್ಟ್ ನೀವು ಅದನ್ನ ರಿವೀಲ್ ಮಾಡಿ ಬರೆದ್ರಿ.
ಹ್ಮ್ ಹ್ಮ್.
ಅಂದ್ರೆ SITನವರು ಅದನ್ನ ತಗೊಂಬರೋದಕ್ಕೂ ಮುಂಚೆನೆ, ಅಲ್ಲಿ ಹೋಗಿ ಸೋಕೋ ಟೀಮ್ ತಗೊಂಡು ಹೋಗಕ್ ಬರೆದ್ರಿ.
ಹೌದು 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 ಹೌದು.
ಒಬ್ಬ ಜರ್ನಲಿಸ್ಟ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ? ಬೇರೆದ್ದು ಈ ಪ್ರಕರಣಗಳು ಬಿಟ್ಬಿಡೋಣ, ಇದು ಅಂದ್ರೆ ಚಿನ್ನಯ್ಯನ್ ಬಂದ ಒಂದು ಕಂಪ್ಲೇಂಟ್ ಕೊಟ್ಟ ಎಲ್ಲವೂ ಕೂಡ ಒಂಥರ ನಮ್ಗೆ ಯಾವ್ದನ್ನ ನಂಬಬೇಕು ಯಾವ್ದನ್ನ ಬಿಡ್ಬೇಕು ಅನ್ನುವಂಥದ್ದು ಗೊಂದಲಗಳು ಎಲ್ಲರಲ್ಲೂ ಕೂಡ ಇತ್ತು. ಯಾಕಂದ್ರೆ ಯಾವ್ದು ಫಸ್ಟ್ ಹ್ಯಾಂಡ್ ನಾವು ನೋಡಿದ್ದಲ್ಲ. ಆದ್ರೆ ಇದು ಕಣ್ಣೆದುರುಗಡೆ ಕಂಡು ಬಂದಂಥದ್ದು 7 ತಲೆಬುರುಡೆ, 7 8 106 ಮೂಳೆಗಳು ಸಿಕ್ಕಿದಂಥದ್ದು ಮತ್ತು ವಾಮಾಚಾರದ್ದು.
ಹೌದು.
ಇದನ್ನೊಬ್ಬ ಜರ್ನಲಿಸ್ಟ್ ಆಗಿ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು ಅಂತ, ಅಲ್ಲಿ ಏನ್ ನಡೆದಿರ್ಬೋದು ಅನ್ನೋದ್ರ ಬಗ್ಗೆ ಬಹಳ ಜನಕ್ಕೆ ಇನ್ನೂ ಕೂಡ ಒಂದು ದೊಡ್ಡ ಕುತೂಹಲ ಇದೆ.
ಈ ವಾಮಾಚಾರದ ಬಗ್ಗೆ ನಾವು BLR post ಅಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಈ ಕುಡುಹುಗಳು ಸಿಗೋ ಏನು ಸಿಕ್ಕದ ಮೇಲೆ ನಾವು ಬರ್ದ್ವಿ. ಅದಕ್ಕಿಂತ ಮೊದಲನೇ ಒಂದು ನಾವು ಆರ್ಟಿಕಲ್ ಬರ್ದಿದ್ವಿ. ಅಂದ್ರೆ ನಾನು ಅಲ್ಲಿ ಹೋಗಿ ಬಹಳ ಜನಗಳ ಜೊತೆ ಇಂಡಿಪೆಂಡೆಂಟ್ ಆಫ್ ಧರ್ಮಸ್ಥಳ ಮತ್ತೆ ಆಕ್ಟಿವಿಸ್ಟ್, ನಾನು ಆಕ್ಟಿವಿಸ್ಟ್ಗಳ ಹತ್ರನೂ ಅದ್ರ ಬಗ್ಗೆ ಮಾತಾಡಿಲ್ಲ, ಅಥವಾ ಧರ್ಮಸ್ಥಳ ಸರ್ಕಲ್ಗೆ ಯಾರು ಕ್ಲೋಸ್ ಇದ್ದಾರೆ ಅವ್ರ ಹತ್ರನೂ ಯಾರ ಹತ್ರನೂ ನಾನು ಅದ್ರ ಬಗ್ಗೆ ಮಾತಾಡಿಲ್ಲ. ಹೀಗೆ ಜನರಲಿ ಅಲ್ಲಿ ಯಾರು ಕಾಮನ್ ಜನಗಳಿದ್ದಾರೆ ಅವ್ರ ಹತ್ರ, ಲೇಮನ್ ಇದ್ದಾರೆ ಅವ್ರ ಹತ್ರ ಮಾತಾಡಿದಾಗ ನನಗೆ ಕಂಡು ಬಂದದ್ದು ಅಲ್ಲಿ ವಾಮಾಚಾರಗಳು ನಡೆಯುತ್ತೆ ಅಂತ. ಯಾರು ಮಾಡಿದ್ದಾರೆ, ಯಾರು ಮಾಡ್ತಾ ಇದ್ರು, ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಇನ್ವೆಸ್ಟಿಗೇಷನ್ ಇಂದನೇ ಹೊರಗಡೆ ಬರಬೇಕು, ಅದು ನಮಗೆ ಗೊತ್ತಿಲ್ಲ. ಬಟ್ ಅಲ್ಲಿ ವಾಮಾಚಾರಗಳು ಆಗ್ತಾ ಇತ್ತು ಅನ್ನೋದು ಅಲ್ಲಿನ ಜನಗಳಿಗೆ ಗೊತ್ತಿದೆ. ಆದ್ರೆ ಅದು ಬಂಗ್ಲೆಗುಡ್ಡೆನಲ್ಲಿ ಆಗ್ತಾ ಇತ್ತು ಅಥವಾ ಇನ್ನೊಂದು ಗುಡ್ಡೆನಲ್ಲಿ ಆಗ್ತಾ ಇತ್ತು ಅನ್ನೋದು ಜನಗಳಿಗೆ ಗೊತ್ತಿರಲಿಲ್ಲ. ಸೊ ಅಲ್ಲಿ ವಾಮಾಚಾರ ಆಗಿರೋದಂತೂ ಸತ್ಯ. ಬಟ್ ಯಾವ ಮಟ್ಟದ ವಾಮಾಚಾರ ಆಗಿದೆ ಅಂದ್ರೆ scale of the witchcraft, black magic, ಅದು ಇವಾಗ ತನಿಖೆಯಿಂದನೇ ಗೊತ್ತಾಗಬೇಕು. ಅಂದ್ರೆ ಅಲ್ಲಿ ಹ್ಯೂಮನ್ ಸ್ಯಾಕ್ರಿಫೈಸಸ್ಗಳು ಆಗಿದೆಯಾ? ಯಾಕಂದ್ರೆ ಈ ಒಡಿಸ್ಸಾ ನಾರ್ದನ್ ಭಾಗದಲ್ಲಿ ಟಿಲ್ ರೀಸೆಂಟ್ಲಿ ಇವಾಗ್ಲೂ ಹ್ಯೂಮನ್ ಸ್ಯಾಕ್ರಿಫೈಸಸ್ ಆಗ್ತಾ ಇರುತ್ತೆ ಅನ್ನೋದನ್ನ ನಾನು SIT ಮೂಲಗಳಿಂದನೇ ತಿಳ್ಕೊಂಡಿದ್ದೀನಿ. ಸೊ SIT ಆ ಆ್ಯಂಗಲ್ನಿಂದನೂ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ತಿದೆ, ಅಥವಾ ಬೇರೆ ಕಡೆಯಿಂದ ಬುರುಡೆಗಳನ್ನ ತಂದು ಅಲ್ಲಿ ವಾಮಾಚಾರ ಮಾಡಿದಾರಾ, ಈ ಎಲ್ಲ ವಿಚಾರಗಳು ತನಿಖೆಯಿಂದನೇ ಹೊರಗಡೆ ಬರಬೇಕು. ಬಟ್ ಅಲ್ಲಿ ವಾಮಾಚಾರ ಆಗಿರೋದಂತೂ ಸತ್ಯ.
ಓಕೆ, ಅಂದ್ರೆ ಇಲ್ಲಿ ಒಂಥರ ಡಾಟ್ಸ್ ಕನೆಕ್ಟ್ ಮಾಡೋದಾದ್ರೆ ಚಿನ್ನಯ್ಯ ಕೂಡ ಒಂದು ಸ್ಟೇಟ್ಮೆಂಟ್ ಅಲ್ಲಿ ವಾಮಾಚಾರ ನಡೀತಿತ್ತು ಅಂತ ಹೇಳಿದ್ದ ಅವನು. ಅವನು ಎಷ್ಟು ನಿಜ ಹೇಳಿದಾನೆ ಎಷ್ಟು ಸುಳ್ಳು ಹೇಳಿದಾನೆ ಅದು ಬೇರೆ ವಿಷಯ, ಆದ್ರೆ ಅವನ ಬಾಯಲ್ಲೂ ಕೂಡ ಅದು ಬಂದಿತ್ತು.
ಹೌದು.
ಸ್ಥಳೀಯರು ಅಂತಂದ್ರೆ ಅಲ್ಲಿ ಹಿಂದೆ ಅಂದ್ರೆ ಈ ಸೌಜನ್ಯ ಹೋರಾಟಗಾರರು,
ಆಮೇಲೆ ಈ ಬಂಗ್ಲೆಗುಡ್ಡದ ವಿಚಾರವಾಗಿ ಅದು ಒಂದು ನಾವು ಸುದ್ದಿ ಬರ್ದಿದ್ವಿ.
ಓಕೆ.
ಅವನನ್ನ ಇಂಟ್ರೋಗೇಟ್ ಮಾಡ್ಬೇಕಾದ್ರೆ ಪೊಲೀಸ್ ಕಸ್ಟಡಿನಲ್ಲಿ ನಾನು ಬಂಗ್ಲೆಗುಡ್ಡೆ ಬಗ್ಗೆ ನಮ್ಗೆ ಗೊತ್ತಿಲ್ಲ, Banglegudde was like a forbidden place, ನಮ್ಗಲ್ಲಿ ಹೋಗಕ್ಕೆ ಭಯ ಆಗ್ತಾ ಇತ್ತು ಅನ್ನೋದನ್ನ ಅವನು ಹೇಳಿದಾನೆ.
ಮತ್ತೆ ಅಲ್ಲಿ ಹೋಗ್ಬೇಡ ಅಂತ ಕೂಡ ಇನ್ಸಿಸ್ಟ್ ಮಾಡ್ತಾ ಇದ್ರು ಅಂತ.
ಹೋಗ್ಬೇಡ ಅಂತಾನು ಇನ್ಸಿಸ್ಟ್ ಮಾಡ್ತಾ ಇದ್ದ. ಆಮೇಲೆ ಆ ಬಂಗ್ಲೆ ಗುಡ್ಡಕ್ಕೆ ಅಲ್ಲಿನ ಯಾರು ದೊಡ್ಡವರಿದ್ದಾರೆ ಅವ್ರದ್ದು ಏನೋ ಹೆಸರಿದೆ ಅನ್ನೋದನ್ನು ಕೆಲವರು ಹೇಳ್ತಾರೆ. ಆಮೇಲೆ ಆ ಜಾಗನು ಕೆಲವು ಅಲ್ಲಿರೋ ಅಥಾರಿಟೀಸ್ ಹೆಸರಲ್ಲಿ ಇದೆ ಅನ್ನೋದಕ್ಕೆ ಕೆಲವು ದಾಖಲೆಗಳನ್ನು ಇದೆ. ಅದನ್ನೆಲ್ಲಾನು SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಆ ಡಾಕ್ಯುಮೆಂಟ್ ಎಲ್ಲಾನು SIT ಕೈಯಲ್ಲಿ ಇದೆ. ಇನ್ನೊಂದು ನಾನು ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ನಾನು ಹೇಳೋದಾದ್ರೆ, ಯಾವ ದಿವಸ ಅಲ್ಲಿ ಇವರು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಇವರು ಮಹಾಜರ್ ಮಾಡಕ್ಕೆ ಹೋದ್ರಲ್ಲ, ವಿಠಲ್ ಗೌಡಂದು ತಲೆಬುರುಡೆ ವಿಚಾರವಾಗಿ ಏನು ಮಹಾಜರ್ ಮಾಡಕ್ಕೆ ಹೋಗಿದ್ರು, ಆಗ ಇವ್ರಿಗೇನು ಕಂಡು ಬಂತು, ಯಾವುದು ಸ್ಕೆಲಿಟನ್ಸ್ ತಲೆಬುರುಡೆಗಳೇನು ಕಂಡು ಬಂತು, ಅದೇ ದಿವಸ ಬೆಂಗಳೂರಿಂದ SIT chief Pranab Mohanty ಅವರು ಅಲ್ಲಿಗೆ ಬಂದು ಅಲ್ಲೆಲ್ಲ ಓಡಾಡಿ ಅದನ್ನೆಲ್ಲ ನೋಡಿ ಹೋಗಿದ್ದಾರೆ.
ಸ್ಕೆಲಿಟನ್ಸ್ ಮತ್ತೆ
ಇದು ಯಾರಿಗೂ ಗೊತ್ತಿಲ್ಲದ ವಿಚಾರ.
ನಾನು ಏನಕ್ಕೆ ಏನ್ ಹೇಳಕ್ ಹೊರಟೆ ಅಂದ್ರೆ ಅದು ಎಲ್ಲ ಡಾಟ್ಸ್ ಕೂಡ ಕನೆಕ್ಟ್ ಆಗುತ್ತೆ. ಒಂದ್ ಕಡೆ ಚಿನ್ನಯ್ಯ ಹೇಳಿದ ಮಾತುಗಳು, ಇನ್ನೊಂದ್ ಕಡೆ ಜಯಂತ್ ಅವರು ಸುಮಾರು ಒಂದ್ ವರ್ಷದ ಹಿಂದೆನೆ ಒಂದು ವಿಡಿಯೋ ಮಾಡಿದ್ರು ಅಲ್ವಾ, ವಾಮಾಚಾರ ನಡೆಯುತ್ತೆ ಅನ್ನೋದು ಸಂಬಂಧಪಟ್ಟಂಗೆ.
ಹ್ಮ್ ಹ್ಮ್ ಹ್ಮ್
ನೀವು ಹೋಗಿ ಒಂದು ಇಂಡಿಪೆಂಡೆಂಟ್ ಸ್ಟೋರಿ ಮಾಡಿದ್ರಿ, ಇದೆಲ್ಲ ಶುರುವಾಗಕ್ ಮುಂಚೆನೆ ಮಾಡಿದ್ರಿ.
ಹೌದು.
ನಂತರ ನೋಡಿ ಕೋ ಇನ್ಸಿಡೆನ್ಸ್ ಅಂದ್ರೆ ಅದೇ ಜಾಗದಲ್ಲಿ ಅಲ್ಲಿ ಕುಡ್ಕಿಗಳು ಪತ್ತೆ ಆಯ್ತು. ಅದನ್ನ ವಿಠಲ್ ಗೌಡ್ರು ಕೂಡ ಹೇಳಿದ್ರು, ಅಲ್ಲಿ ಕುಡುಕಿಗಳು ವಾಮಾಚಾರಕ್ಕೆ ಬಳಸುವಂತ ಕುಡುಕಿಗಳಿದ್ವು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಆಂಗಲ್ ತನಿಖೆ ಆಗ್ತಾ ಇರ್ಬೋದು ಅಂತ ನಾನು ಅನ್ಕೊಂತೀನಿ. ಮತ್ತೆ ನಿಮ್ಗೆ ಈ ಕೇಸಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ಏನು ಅಂತ?
ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಬಂಗ್ಲೆಗುಡ್ಡೆನೆ. ಯಾಕಂತಂದ್ರೆ ಒಂದು ಬಂಗ್ಲೆಗುಡ್ಡೆ ಮಾತ್ರ ಅಲ್ಲ, ಬೇರೆ ಬೇರೆ ಒಂದು ಕೆಲವಾರು ಸ್ಥಳಗಳಲ್ಲಿ ನಿಮಗೆ ಅಲ್ಲಿ ನಡ್ಕೊಂಡು ಹೋದಾಗ ಹೆಣಗಳು ಕಾಣಿಸುತ್ತೆ, ಅಂದ್ರೆ ಕಳೆಬರಗಳು ಕಾಣಿಸುತ್ತೆ.
ಅಲ್ಲ, ಈ ತರದ್ದು ಎಲ್ಲಾರು ನೀವು ಎಲ್ಲಾರು ಅಲ್ಲ ಎಲ್ಲಾರು ಇದನ್ನ ಕೇಳಿದ್ದೀರಾ ಅಂತ ನಾನು ಅಂದ್ರೆ, ಹಿಂಗೆಲ್ಲ ನಡ್ಕೊಂಡು ಯಾವ್ದೋ ಒಂದು ಗುಡ್ಡದ ಮೇಲೆ ಹೋದ್ರೆ ಒಂದು ಹೆಣ ಸಿಗುತ್ತೆ ಅನ್ನೋ ತರದ್ದು ಬೇರೆ ಎಲ್ಲಾರು ಇದೆಯಾ ಆ ತರದ್ದು ಸನ್ನಿವೇಶ ಅಂತ?
ಅದೇ ಇಂಟ್ರೆಸ್ಟಿಂಗ್, ಅದೇ ಇಂಟ್ರೆಸ್ಟಿಂಗ್ ಆಸ್ಪೆಕ್ಟ್. ಇಲ್ಲ, ಯಾಕೆ ಇಲ್ಲ ಅಂತಂದ್ರೆ ಈಗ ನಮ್ಮ ಸೌತ್ ಕೆನರಾ ಭಾಗದಲ್ಲಿ ಕೋಸ್ಟಲ್ ಏರಿಯಾದಲ್ಲಿ, ನಾವು ಕೋಸ್ಟಲ್ ಏರಿಯಾ ಅಂತಾನೆ ತಗೊಳ್ಳೋಣ, ಆಮೇಲೆ ಮತ್ತೆ ಬೇರೆ ಗುಡ್ಡಗಳದನ್ನು ಬೇಕಾದ್ರೆ ಮಾತಾಡೋಣ. ಬಹಳಷ್ಟು ಮಂದಿ ಟ್ರೆಕ್ಕಿಂಗ್ ಹೋಗ್ತಾರೆ. ನೀವು ಹೋಗಿರ್ಬೋದು, ನಾನು ಹೋಗಿದ್ದೀನಿ, ಟ್ರೆಕ್ಕಿಂಗ್ ಹೋಗ್ತಾರೆ.
ಹೌದು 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 ಹೌದು.
ನಮಗೆ ಯಾವ ಗುಡ್ಡಗಳಲ್ಲೂ ಈ ತರದ ಕಳೆಬರಗಳು ಸಿಗಲ್ಲ. It is rarest of the rare case ಆ ತರ ಸಿಕ್ಕಿದ್ರೆ. ಆದ್ರೆ ಇಲ್ಲಿ ವಿಚಿತ್ರ ಏನಂತಂದ್ರೆ, ಅದ್ ಏನು ನಮ್ಗೆ ಅಲ್ಲಿ ಹೋದಾಗ ಏನ್ ಸಿಗಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಎಲ್ಲಿ ಹೋದ್ರೂನು ಕಾಣಿಸುತ್ತೆ. ಎಲ್ಲಿ ಹೋದ್ರೂನು ಒಂದಲ್ಲ ಒಂದು ಏನೋ ಒಂದು ತುಣುಕು ಹ್ಯೂಮನ್ ಎಲಿಮೆಂಟ್ ಕಾಣುತ್ತೆ. ಅದು ಯಾಕೆ ಅನ್ನೋದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ. ಅಂದ್ರೆ ಏನಕ್ಕಿರ್ಬೋದು, ಯಾಕೆ ಅಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ಬಹಳ ಮಂದಿ ಹೇಳಿದ್ರು ಅಲ್ಲೆಲ್ಲ ಬಂದು ಸೂಸೈಡ್ ಮಾಡ್ಕೋತಾರೆ ಅಂತ. ಈಗ ಒಬ್ಬ ಯಾರೋ ಅವನು ಮಡಿಕೇರಿಯ ಒಬ್ಬ ವ್ಯಕ್ತಿ, ಅವನದು ಏನೋ ID ಕಾರ್ಡಲ್ಲಿ ಸಿಕ್ತು, ಅಯ್ಯಪ್ಪ ಅಂತ ಅನ್ಸುತ್ತೆ ಅವನ ಹೆಸರು.
ಹೌದಾ ಅಯ್ಯಪ್ಪ.
ಅವನ ID ಕಾರ್ಡಲ್ಲಿ ಸಿಕ್ತು. ಆ ವ್ಯಕ್ತಿಗೆ ನಡಿಯಕ್ಕಾಗ್ತಾ ಇರ್ಲಿಲ್ಲ, ಊರ್ಗೋಲಿತ್ತು, ಆಮೇಲೆ ಅವನಿಗೆ ಐಸೈಟ್ ಪ್ರಾಬ್ಲಮ್ ಇತ್ತು. ಒಬ್ಬ ಅಷ್ಟು ಏಜ್ ಓಲ್ಡ್ ವ್ಯಕ್ತಿ, ಆ ಬೆಟ್ಟ ಏನು ಅಷ್ಟು ಸುಲಭ ಇಲ್ಲ ಹತ್ತಕ್ಕೆ, ಬೇರೆ ಆಫೀಸರ್ಸ್ ಹತ್ತಕ್ಕೆ ಕಷ್ಟಪಟ್ಟಿರ್ಬೋದು. ಅಷ್ಟು ದೊಡ್ಡ ಬೆಟ್ಟವನ್ನ ಹತ್ತಿ ಅವನು ಅಲ್ಲಿ ಸುಸೈಡ್ ಮಾಡ್ತಾನೆ ಅನ್ನೋದು ನಂಬಕ್ಕಾಗಲ್ಲ. ಆಮೇಲೆ SITನೂ ಅದು ಸುಸೈಡ್ ಸ್ಪಾಟ್ ಅಲ್ಲ ಅನ್ನೋ ಒಂದು ಕನ್ಕ್ಲೂಷನ್ಗೆ ಬಂದಿದೆ.
ಆಮೇಲೆ ನೀವು ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಮಾಡಿದ್ರಿ, ಅಂದ್ರೆ ಬಂಗ್ಲೆ ಗುಡ್ಡದ ಆಪೋಸಿಟ್ ಅಲ್ಲಿರೋ ಇನ್ನೊಂದು ಯಾವುದೋ ಒಂದು ಹಿಲ್ ಟಾಪ್ ಮೇಲೆ.
ಹೌದು, ಅದು ಹೆಸರು ನನಗೆ ನೆನಪು ಬರ್ತಾ ಇಲ್ಲ ಹಿಲಾಕ್ದು. ಅಲ್ಲಿ ಹಿಲ್ ಟಾಪ್ ಮೇಲೆ ಅದು ಮೋಸ್ಟ್ಲಿ ಅದು 9th spot ಹತ್ರನೋ ಎಲ್ಲ ಏನೋ ಬರುತ್ತದು. ಇದು ಅಲ್ಲೂ ಅದು ಇವಾಗ್ಲೂ ಇದೆ ಅನ್ಸುತ್ತೆ, ಅದನ್ನ ತೆಗೆದೇ ಇಲ್ಲ. ಅದು ನಾವು ಬರ್ದಾದ್ಮೇಲೆ ನಾವೇನ್ ಅನ್ಕೊಂಡ್ವಿ, ಪೊಲೀಸವರು ಅದನ್ನ ಧರ್ಮಸ್ಥಳ ಪೊಲೀಸವರು ಅದನ್ನ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಆ ಬಾಡಿನ ರಿಕವರಿ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಅದು ರಿಕವರಿ ಆಗಿಲ್ಲ, ಅದು SITನೂ ರಿಕವರಿ ಮಾಡಿಲ್ಲ, because ಅದು SIT ವ್ಯಾಪ್ತಿನಲ್ಲಿ ಬರಲ್ಲ ಅಂತ ಹೇಳಿದ್ರು ಅವರು.
ಅಲ್ಲ, ಅದು how strange ಅಲ್ವಾ? ಅಂದ್ರೆ
it is very strange, ಅದು it is very strange. ಯಾಕಂತಂದ್ರೆ ನಿಮ್ಗೆ 11A spot ಏನಿದೆ ಸಿಕ್ಕಿದ್ದು, ಅದನ್ನು ಸರ್ಫೇಸ್ ಅಲ್ಲೇ ಸಿಕ್ಕಿದ್ದು, ಅದು ಅವರು ಡಿಗ್ ಮಾಡಿರೋದಲ್ಲ, ಅದು ಅದನ್ನು ಸರ್ಫೇಸ್ ಅಲ್ಲೇ ಸಿಕ್ಕಿದ್ದು. ಸೊ ನಿಮಗೆ ಎಲ್ಲಾ ಹೆಣಗಳು ಅಲ್ಲಿ, ಬಹಳಷ್ಟು ಹೆಣಗಳು ಸರ್ಫೇಸ್ ಅಲ್ಲೇ ಸಿಗುತ್ತೆ. ಆಮೇಲೆ ಬಂಗ್ಲೆ ಗುಡ್ಡೆನಲ್ಲಿ ಇವರ ಪ್ರಕಾರ, SIT ಪ್ರಕಾರ ಮತ್ತೆ ಡಿಗ್ ಮಾಡಿದ್ರೆ ಒಳಗಡೆನೂ ಹೆಣ ಸಿಗ್ಬೋದು ಅನ್ನೋ ಬಹಳ ಅನುಮಾನಗಳಿದೆ. ಆಮೇಲೆ ಅವ್ರಿಗೆ if it is necessary, if the investigation demands, they may carry out exhumation also, but we don't know that.
ಅಲ್ಲ, ನೀವು ಹಾಕಿದ ಫೋಟೋ ಗಮನಿಸಿದ್ರೆ ಆತ ಯಾರೋ ಒಬ್ಬ ಗಂಡಸಿನ ಶವ ಬಿದ್ದಿರೋ ಅಂತ, ಅದು ಆತರ ಪ್ಯಾಂಟ್ ಕೂಡ ಅದೇ ತರನೇ ಇದೆ.
ಹೌದು,
ಅದ್ರ ಒಳಗಡೆ ಅದು ದೇಹ ಕರ್ಗೋಗಿದೆ, ಮೂಳೆಗಳು ಮಾತ್ರ ಉಳ್ಕೊಂಡಿದೆ. ಇಂಥದ್ದನ್ನ ಒಂದು ಇಂಡಿಪೆಂಡೆಂಟ್ ಮೀಡಿಯಾ ಅದನ್ನ ಅಷ್ಟು ಧೈರ್ಯವಾಗಿ ಪಬ್ಲಿಷ್ ಮಾಡಿದ್ರು ಕೂಡ ಯಾರು ಯಾಕೆ ಕನ್ಸರ್ನ್ಡ್ ಸಂಬಂಧಪಟ್ಟವ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ವಲ್ಲ, ಅದು ಹೇಗೆ ಸಾಧ್ಯ ಅಂತ ಅನ್ಸುತ್ತೆ ನನಗೆ.
ಅಣ್ಣ, ಅದೇ ಆಶ್ಚರ್ಯ. ಯಾಕಂತಂದ್ರೆ ಅಲ್ಲಿ ಧರ್ಮಸ್ಥಳ ಪೊಲೀಸವ್ರು ಯಾಕೆ ತಲೆ ಕೆಡ್ಸ್ಕೊತಾ ಇಲ್ಲ ಅದ್ರ ಬಗ್ಗೆ, ತಲೆ ಕೆಡ್ಸ್ಕೊಂಡಿಲ್ಲ ಅದ್ರ ಬಗ್ಗೆ. ಆಮೇಲೆ ಮೊದ್ಲು ಅಂದ್ರೆ ಅಲ್ಲಿ ಇದ್ದ ಹಳೆ ಕಾನ್ಸ್ಟೇಬಲ್ಸ್ಗಳಾಗಿರ್ಬೋದು, ಮೊದಲು ಔಟ್ ಪೋಸ್ಟ್ ಇತ್ತಲ್ಲಿ, ಆಮೇಲೆ ಪೊಲೀಸ್ ಸ್ಟೇಷನ್ ಬಂತು. ಅದ್ರ ಮೊದಲು ಬೆಳ್ತಂಗಡಿ ಪೊಲೀಸವರು ಬೆಳ್ತಂಗಡಿ ಪೊಲೀಸ್ ವ್ಯಾಪ್ತಿಗೆ ಬರ್ತಾ ಇತ್ತು. ಆವಾಗಲೂ ಅವ್ರಿಗೆ ಅದು ಗೊತ್ತಿತ್ತು, ಗೊತ್ತಿದ್ರೂ ಅವ್ರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ತಾ ಇರ್ಲಿಲ್ವ? ಅಂದ್ರೆ ತಲೆ ಕೆಡ್ಸ್ಕೋಬಾರ್ದು ಅನ್ನೋ ಆದೇಶಗಳೇನಾದ್ರೂ ಅವ್ರಿಗೆ ಇತ್ತಾ? ಈ ಥರದ್ದೆಲ್ಲ ಅನುಮಾನಗಳು ಬರುತ್ತೆ.